ರಾಜ್ಯಾದ್ಯಂತ ಬಿಡುಗಡೆಗೊಂಡಿರುವ ದ ರೂಲರ್ಸ್ ಚಿತ್ರಕ್ಕೆ ಹೆನ್ನಾಗರ ಗ್ರಾಮದ ಅಂಬೇಡ್ಕರ್ ಸೇವಾ ಸಮಿತಿಯ ಅಧ್ಯಕ್ಷ ಎಂ. ಮುನಿರಾಜು ನೇತೃತ್ವದಲ್ಲಿ ಸಂಘದಿಂದ 100 ದಿನ ಯಶಸ್ವಿ ಪ್ರದರ್ಶನ ಕಾಣಲೆಂದು ಶುಭ ಕೋರಿದರು.
ನಾ ಎನ್ನ ತಪ್ಪು ಶೇಖರದಿಲ್ಲ ಮಾ, ನಾ ಸದೂರಮ್ಮ, ನಾನು ಆ ಥರ ಯಾವ ತಪ್ಪು ಮಾಡಲ್ಲಮ್ಮ. ನನ್ನ ನಂಬಮ್ಮ, ನಾನ್ ನಿನ್ ಮಗಳಮ್ಮ.
ಯಾವ ತಪ್ಪು ಮಾಡೋಲ್ಲ ಅಂತ ನನ್ಕ ನಂಬಿಕೆ ಅದಿ. ಭದ್ರಗ ಹೋಗ್.
ಆನೇಕಲ್ ತಾಲೂಕಿನ ಹೆನ್ನಾಗರ ಗ್ರಾಮದಲ್ಲಿ ಮುನಿರಾಜು ಸಂಗಡಿಗರಲ್ಲದೆ ಜಿಲ್ಲಾ ಪಂಚಾಯಿತಿ ಸದಸ್ಯ ಪ್ರಸನ್ನ, ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ರಾಮಸ್ವಾಮಿ ಮತ್ತು ರಮೇಶ್, ಡಿಎಸ್ಎಸ್ ವೆಂಕಟೇಶ್, ಜೈ ಭೀಮ್ ರಮೇಶ್, ಕೃಷ್ಣಪ್ಪ ಮತ್ತು ಹೆನ್ನಾಗರ ಗ್ರಾಮಸ್ಥರು ಮತ್ತಿತರರು ಭಾಗವಹಿಸಿದ ರೂಲರ್ಸ್ ಚಿತ್ರಕ್ಕೆ ಶುಭ ಕೋರಿದರು.
ನಾನ್ ಲವ್ ಮಾಡಲ್ಲ, ಮಾಡಲ್ಲ, ಮಾಡಲ್ಲ. ನನ್ ಹಿಂದೆ ಸುತ್ತಬೇಡಿ.
ಸಂದೀಪ್, ರೂಪಾ.
ಈ ಊರಿಗೆ, ಆ ಪೊಲೀಸ್ ಸ್ಟೇಷನ್ಗೆ ನಾನೇ ರೂಲರು, ನಾನಿಕ್ಕಿದ್ದೆ ರೂಲ್ಸ್.
ಏನಂದೆ? ರೂಲರ ನೀನಾ? ನೀವು ಸಾವಿರಾರು ವರ್ಷಗಳ ಕಾಲ ಬರ್ದಿಟ್ಕೊಂಡು ನಮ್ಮ ಜನರನ್ನು ತುಳಿತಾ ಇದ್ದಂತ ನಿಮ್ ಕಿತ್ತೋಗಿರೋ ರೂಲ್ಸ್ನೆಲ್ಲ ಸುಟ್ಟಾಕಿ ಇಡೀ ಭಾರತ ದೇಶಕ್ಕೆ ಹೊಸ ರೂಲ್ಸ್ ಬರ್ಕೊಟ್ಟಂತ ಬಾಬಾ ಸಾಹೇಬ್ ಡಾಕ್ಟರ್ BR Ambedkar ಅವ್ರ ಮೊಮ್ಮಕ್ಕಳು ನಾವು ಈ ದೇಶದ ನಿಜವಾದ ರೂಲರ್ಸ್.
ದ ರೂಲರ್ ಸಿನಿಮಾ ಇದೇ ಆಗಸ್ಟ್ 30ರಂದು ರಾಜ್ಯಾದ್ಯಂತ ಸಿನಿಮಾ ಬಿಡುಗಡೆಯಾಗ್ತಾ ಇದ್ದು, ಕರ್ನಾಟಕದ ಜನತೆ ಹಾಗೂ ವಿಶೇಷವಾಗಿ ನಮ್ಮ ಆನೇಕಲ್ ತಾಲೂಕಿನ ಜನತೆ ಈ ಸಿನಿಮಾನ ಯಶಸ್ವಿ ಮಾಡಬೇಕಂತ ಮೊದಲನೇದಾಗಿ ನಾವು ಕೇಳ್ಕೊಳ್ತಾ ಇದ್ದೀರಿ. ಭಾರತ ರತ್ನ ಡಾಕ್ಟರ್ BR Ambedkar ಅವರು ಸಂವಿಧಾನದಲ್ಲಿ ನಮಗೆ ಕೊಟ್ಟಿರೋ ಹಲವಾರು ಮುಖ್ಯ ವಿಚಾರಗಳನ್ನ ತಗೊಂಡು ಈ ಸಿನಿಮಾದಲ್ಲಿ ಅಳವಡಿಸ್ಕೊಂಡಿದ್ದಾರೆ. ಹಾಗೂ ಮಹಿಳೆಯರು ಶೋಷಣೆಗೆ ಒಳಪಟ್ಟರೆ ಹೇಗೆ ಅವರಿಗೆ ಒಂದು ಸಂವಿಧಾನದಲ್ಲಿ ನಮಗೆ ಬಾಬಾ ಸಾಹೇಬರು ಕೊಟ್ಟಿರ್ತಕ್ಕಂಥ ಒಂದು ನಮ್ಮ ಹಕ್ಕುಗಳು ಹೇಗೆ ರಕ್ಷಣೆ ಮಾಡುತ್ತೆ ನಮ್ಮನ್ನು ಅನ್ನೋದನ್ನು ತುಂಬ ಚೆನ್ನಾಗಿ ತೆರೆ ಮೇಲೆ ತೋರಿಸ್ಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಹಂಗಾಗಿ ಈ ಸಿನಿಮಾನ ಎಲ್ಲರೂ ಸಿನಿಮಾ ಚಿತ್ರಮಂದಿರಗಳಲ್ಲಿ ಈ ಸಿನಿಮಾನ ಬಂದು ನೋಡಿ ಯಶಸ್ವಿ ಮಾಡಬೇಕು. ಈ ಸಿನಿಮಾ ಬಂದು ಯಾವುದೇ ಒಂದು ನಿರ್ದಿಷ್ಟವಾದ ವರ್ಗ ಅಥವಾ ಯಾವುದೇ ಸಮುದಾಯಗಳಿಗೆ ಸೀಮಿತವಾಗಿರೋ ಸಿನಿಮಾ ಅಲ್ಲ ಇದು. ಎಲ್ಲರಲ್ಲೂ ಸಮಾನತೆ ಭಾವನೆ ಇದೆ ಎಂಬ ಒಂದು ಸಂದೇಶವನ್ನು ಇದೆ. ವಿಶೇಷವಾಗಿ ಸಮಾಜಕ್ಕೆ ಹಾಗೂ ಮಹಿಳೆಯರಿಗೆ ಒಂದು ಉತ್ತಮವಾದ ಸಂದೇಶವನ್ನು ಕೊಡಲಿಕ್ಕೆ ಅಶ್ವಥ್ ಬಳಗೇರೆ ಹಾಗೂ ಡಾಕ್ಟರ್ KM Sandesh ಅವರು ನಿರ್ಮಾಣ ಮಾಡಿರುವಂಥ ಈ ಸಿನಿಮಾನ ಎಲ್ಲರೂ ನೋಡೋಣ, ಯಶಸ್ವಿಗೊಳಿಸೋಣ ಅಂತ ಈ ಮುಖಾಂತರ ನಾವು ಹೇಳ್ತಾ ಇದ್ದೀರಿ. ಈ ಸಿನಿಮಾ ಶತದಿನೋತ್ಸವ ಆಚರಣೆಯಾಗಲಿ. ಮತ್ತು ಈ ಸಿನಿಮಾಗೆ ನಮ್ಮ ಹೆನ್ನಾಗರ ಗ್ರಾಮಸ್ಥರು ಹಾಗೂ ನಮ್ಮ ಅಂಬೇಡ್ಕರ್ ಸೇವಾ ಸಮಿತಿ ಸಂಘಟನೆ ವತಿಯಿಂದ ನಾವು ಶುಭ ಕೋರ್ತಾ ಇದ್ದೀರಿ. ಜೈ.
ಈ ಚಲನಚಿತ್ರ.
The rulers.
The rulers ಎಂಬ ಚಲನಚಿತ್ರ ಈಗ ಬಿಡುಗಡೆ ಆಗ್ತಾಯಿದೆ. ಇದಕ್ಕೆ ನಮ್ಮ ಗ್ರಾಮ ಪಂಚಾಯತಿ ಎಲ್ಲ ಹಳ್ಳಿಗಳ ವ್ಯಾಪ್ತಿಯಿಂದ ಇದಕ್ಕೆ ಬಹಳ ಸಂತೋಷದಿಂದ ಸ್ವಾಗತ ಬಯಸ್ತಾ ಇದ್ದೀವಿ. ಇದು ಶತದಿನೋತ್ಸವಗಳು ಓಡಬೇಕು. ಈ ಚಲನಚಿತ್ರ ಅಂದರೆ ಇದು ಕಲೆ. ಈ ಕಲೆ ಯಾರಿಗೆ ಆಸಕ್ತಿ ಇರ್ತೈತೋ ಅವ್ರ ಜೀವನದಲ್ಲಿ ಯಾವಾಗೂ ಆರೋಗ್ಯವಾಗಿರ್ತಾರೆ. ಕಲೆಗೆ ಫಸ್ಟ್ ಪ್ರೋತ್ಸಾಹ ಕೊಡಬೇಕು. ಕಲೆಗೆ ಯಾವ ದುಡ್ಡು ಐಶ್ವರ್ಯ ಏನಿದ್ರೇನೂ ಸುಖ ಸಿಗಲ್ಲ. ಕಲೆ ಒಂದು ಸಂಗೀತ ಅನ್ನೋ ಸಮಾಚಾರ ಒಂದು ಬಂದಾಗ 5 ನಿಮಿಷ ಮೈ ಮರ್ತು ಬಿಡ್ತಾನೆ ಮನುಷ್ಯನ, ಎಲ್ಲ ಮರ್ತು ಬಿಟ್ಟು. ಆದ್ದರಿಂದ ಈ ಕಲೆಗೆ ಎಲ್ಲ ವರ್ಗದ ಜನರು ಬೆಲೆ ಕೊಡಬೇಕು. ಇದಕ್ಕೆ ಯಾವಾಗ ಬೆಲೆ ಕೊಡ್ತಾರೋ ಆವಾಗ ಅವರು ಆರೋಗ್ಯ ಚೆನ್ನಾಗಿರ್ತತೆ, ಅವರು ನೆಮ್ಮದಿಯಿಂದ ಇರೋದಕ್ಕೆ ಒಂದು ಸಾಧ್ಯ. ಆದ್ದರಿಂದ ಈ ಚಲನಚಿತ್ರಕ್ಕೆ ಎಲ್ಲರೂ ಸರ್ವರು ಎಲ್ಲ ಪ್ರೋತ್ಸಾಹ ಮಾಡಿ ಇದನ್ನು ಎಲ್ಲರೂ ನೋಡಬೇಕು ಅಂತ ನಾನು ನಮ್ಮ ಗ್ರಾಮದ ಪರವಾಗಿ, ನಮ್ಮ ಯೂತ್ ಅಂಬೇಡ್ಕರ್ ಅವರ ಸಂಘದ ನಮ್ಮ ಹುಡುಗರು ಎಲ್ಲರೂ ಸೇರಿ ಇಲ್ಲೊಂದು ಇದು ಮಾಡ್ಕೊಂಡಿದ್ದಾರೆ. ಎಲ್ಲರಿಗೂ ಸ್ವಾಗತ ಬಯಸ್ತಾ ಇದು ಶತದಿನೋತ್ಸವ ಓಡಲಿ ಅಂತ ನಾವು ಸ್ವಾಗತ ಬಯಸ್ತೇವೆ.
ಶತದಿನೋತ್ಸವ ಆಚರಿಸಲೆಂದು ಶುಭ ಹಾರೈಸುತ್ತೇವೆ. ಎಲ್ಲರೂ ಪ್ರೇಕ್ಷಕರು ಸಿನಿಮಾವನ್ನು
ವೀಕ್ಷಕರು.
ವೀಕ್ಷಿಸಬೇಕೆಂದು ಕೇಳಿಕೊಳ್ಳುತ್ತೇವೆ. ಜೈ ಭೀಮ್.
ಕರ್ನಾಟಕ ರಾಜ್ಯದಲ್ಲಿ ಇತ್ತೀಚಿನ ದಿನಗಳಲ್ಲಿ ಒಂದು ಉತ್ತಮವಾದ ಹೋರಾಟಗಳನ್ನು ಮಾಡಿಕೊಂಡು ಬರ್ತಾ ಇರುವ ನಮ್ಮ ಅಂಬೇಡ್ಕರ್ ಸೇವಾ ಸಮಿತಿಯ ರಾಜ್ಯ ಅಧ್ಯಕ್ಷರಾದಂತಹ ಶ್ರೀ ಸಂದೇಶ್ರವರು ಒಂದು ಉತ್ತಮ ಸಾಮಾಜಿಕ ಕಳಕಳಿಯನ್ನು ಅಳವಡಿಸಿಕೊಂಡು ದ ರೂಲರ್ಸ್ ಎಂಬ ಕನ್ನಡ ಚಿತ್ರವನ್ನು ಅವರು ಅಭಿನಯಿಸುತ್ತಿದ್ದಾರೆ. ಈ ಒಂದು ಚಿತ್ರವು ಒಳ್ಳೆಯ ಯಶಸ್ಸು ಸಿಗಲಿ, ಶತದಿನೋತ್ಸವ ಪೂರೈಸಲಿ ಎಂದು ಈ ಒಂದು ಸಂದರ್ಭದಲ್ಲಿ ಆಶಯಿಸುತ್ತೇನೆ.
ಸಾಮಾಜಿಕ ಚಿಂತನೆಯ ಹೋರಾಟಗಾರರಾದಂಥ ಕೋಲಾರದ ಸಂದೇಶ್ರವರು ಅಭಿನಯಿಸಿರುವ ದ ರೂಲರ್ಸ್ ಚಿತ್ರ ಡಾಕ್ಟರ್ BR Ambedkar ಅವರ ಚಿಂತನೆಗಳು ಮತ್ತು ಮೌಲ್ಯಗಳನ್ನು ಒಳಗೊಂಡಿರುತ್ತೆ. ಈ ಒಂದು ಚಿತ್ರದಲ್ಲಿ ಈ ದೇಶದ ಬಹುಸಂಖ್ಯಾತ ಜನರ ಜೀವನ ಚರಿತ್ರೆ ಹಾಗೂ ಅವರ ಶಕ್ತಿ ಸಾಮರ್ಥ್ಯಗಳನ್ನು ಬಿಂಬಿಸುವ ಅಂತಹ ಚಿತ್ರವಾಗಿರುತ್ತೆ. ಈ ಒಂದು ಚಿತ್ರ 100 ದಿನಗಳ ಕಾಲ ಯಶಸ್ವಿಯಾಗಿ ಪೂರೈಸಲಿ ಹಾಗೂ ಈ ಒಂದು ಚಿತ್ರದ ಮುಖಾಂತರ ಬಹುಸಂಖ್ಯಾತ ಜನರ ಶಕ್ತಿ ಸಾಮರ್ಥ್ಯವನ್ನು ಈ ಸಮಾಜ ಪ್ರೇರೇಪಣೆಗೊಳಿಸುವ ನಿಟ್ಟಿನಲ್ಲಿ ಮುಂದುವರಿಯಲಿ ಅಂತೇಳಿ ಈ ಸಂದರ್ಭದಲ್ಲಿ ನಮ್ಮ ಗ್ರಾಮಸ್ಥರ ಪರವಾಗಿ ದ ರೂಲರ್ಸ್ ಚಿತ್ರಕ್ಕೆ ಶುಭಾಶಯವನ್ನು ಕೋರ್ತೇನೆ.